ಹ್ಞೂ ಹ್ಞೂ
ಈ
ಹ್ಞೂ
ಈ ವಸ್ತುಗಳ
ಈ ವಸ್ತುಗಳನ್ನು ಹ್ಞೂ
ಈ ವಸ್ತುಗಳನ್ನು ಅವಾಹಕ ಅಥವಾ ವಾಹಕ
ಹ್ಞೂ ಹ್ಞೂ ಎಂಬುದನ್ನು ಹ್ಞೂ
ಎಂಬುದನ್ನು ಪರೀಕ್ಷಿಸೋಣ ಪರೀಕ್ಷಿಸೋಣ.
ಹಾಂ
ಬ್ಯಾಟರಿ, ಎಲ್ ಇ ಡಿ ಬಲ್ಬ್, ವಾಹಕ ತಂತಿ, ಎಲ್ ಇ ಡಿ ಬಲ್ಬ್ ಬಲ್ಬ್ ವಾಹಕ ತಂತಿ.
ಹ್ಞೂ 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 ಈಗ ಒಂದೊಂದಾಗಿ ಪರೀಕ್ಷಿಸೋಣ.
ಈಗ ಒಂದೊಂದಾಗಿ ಪರೀಕ್ಷಿಸೋಣ.
ಹ್ಞೂ ಹ್ಞೂ ಏನಿದು?
ಅದೇನು?
ಬೀಗದ ಕೈ.
ಬೀಗದ ಕೀ.
ಹಾಂ, ಏನಾಯ್ತದು? ವಾಹಕನ ಅವಾಹಕನೋ?
ವಾಹಕ.
ಯಾಕ? ಅದರ ಮೂಲಕ ವಿದ್ಯುತ್ ಹರಿದು ಬಲ್ಪು ಬೆಳಗಿತು, ಅದಕ್ಕದು ವಾಹಕ.
ಅದರ ಮೂಲಕ ವಿದ್ಯುತ್ ಹರಿತದೆ.
ಹಾಂ, ನೆಕ್ಸ್ಟ್ ನೆಕ್ಸ್ಟ್ ಯಾವ ತಗೊಂತಿ?
ರಬ್ಬರ್.
ಹಾಂ ಹಾಂ
ಅವಾಹಕ.
ಯಾಕ? ಅದರ ಮೂಲಕ ವಿದ್ಯುತ್ತು ಹರಿಲಿಲ್ಲ, ಅದಕ್ಕೆ.
ಹರಿಯುವುದಿಲ್ಲ.
ಹಾಂ, ನೆಕ್ಸ್ಟ್.
ಗಾಜಿನ ಬಳಿ.
ಹಾಂ ಹಾಂ
ಇದರಿಂದ ವಿದ್ಯುತ್ ಹರಿಯುವುದಿಲ್ಲ.
ಇದರ ಮೂಲಕ ವಿದ್ಯುತ್ ಹರಿಯುವುದಿಲ್ಲ.
ಇಲ್ಲ.
ಹಾಂ, ನೆಕ್ಸ್ಟ್.
ಮಳಿ.
ಹಾಂ ಹ್ಞೂ
ಇದರ ಮೂಲಕ ವಿದ್ಯುತ್ ಹರಿಯುತ್ತದೆ.
ಹ್ಞೂ ಆದ್ದರಿಂದ ಇದೇನು?
ವಾಹಕ.
ಹಾಂ, ನೆಕ್ಸ್ಟ್.
ಬೆಂಕಿ ಕಡ್ಡಿ.
ಹಾಂ,
ಇದರಿಂದ ವಿದ್ಯುತ್ ಹರಿಯುವುದಿಲ್ಲ.
ಇದರಿಂದಲ್ಲ, ಇದರ ಮೂಲಕ.
ಇದರ ಮೂಲಕ ವಿದ್ಯುತ್ ಹರಿಯುವುದಿಲ್ಲ.
ಹಾಂ, ಆದ್ದರಿಂದ
ಆದ್ದರಿಂದ ಇದು
ಹ್ಞೂ ಯಾವ ವಾಹಕ?
ಅವಾಹಕ.
ಹಾಂ, ನೆಕ್ಸ್ಟ್ ಏನದು? ಇಷ್ಟಿಟ್ರು ನಡೆಯುತ್ತೆ. ಹ್ಞೂ ಅಳತೆ ಪಟ್ಟಿ.
ಅಳತೆ ಪಟ್ಟಿ.
ಹಾಂ
ಇದರ ಈ ಮೂಲಕ ವಿದ್ಯುತ್ ಹರಿಯುವುದಿಲ್ಲ.
ಹಾಂ ಹಾಂ
ಇದು ಅವಾಹಕ.
ಹಾಂ, ನೆಕ್ಸ್ಟ್.
ಪಿನ್ ಪಿನ್ ಇದರಿಂದ ಈ ಮೂಲಕ ವಿದ್ಯುತ್ ಹರಿಯುತ್ತದೆ.
ಹಾಂ, ನೋಡು. ಹಾಂ ಹ್ಞೂ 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 ಅದು ಇದು
ಅದು ವಾಹಕ. ಇದು ವಾಹಕ.
ಹಾಂ, ವಾಹಕ. ಹಂಗಂದ್ರೆ ನಮ್ಗೇನು ತಿಳಿತು ನೋಡಿಲ್ಲ, ಯಾವ್ಯಾವು ಲೋಹದಿಂದ ಆಗ್ಯಾವು? ಇವು ಮೂರು ಏನಿವು? ಲೋಹದಿಂದ ಆಗ್ಯಾವಿಲ್ಲ? ಲೋಹದಿಂದ ಆಗಿರುವೆಲ್ಲವೂ ಏನಾದವು? ವಾಹಕ ಆದವು. ಇದು ಪ್ಲಾಸ್ಟಿಕ್ಕು, ಅದು ಗಾಜು, ರಬ್ಬರು, ಇದು ಕಟ್ಟಿಗೆ. ಇದರ್ಲಿಂತ ಆಗಿರೋವು ಏನಾದವು? ಅವಾಹಕಗಳು ಅಂತ ನಮಗ ಗೊತ್ತಾಯ್ತು. ತಿಳ್ಕೊಂಡ್ರಲ್ಲ? ಯಾವ ಪಾಠ? ವಿದ್ಯುತ್ ಶಕ್ತಿ ಮತ್ತು ಮಂಡಲಗಳು.
ಮಂಡಲಗಳು.
ಹ್ಮ್, ಸರಿ.